ರಮೇಶನ್ನ ನೀನು ಸಪೋರ್ಟಿಗೆ ಇಟ್ಕೊಂಡು ಅದಾದ್ಮೇಲೆ ಏನಾಯ್ತು?
ಎಲ್ಲ ಚೆನ್ನಾಗಿತ್ತು ಸರ. ನನಗೆ ರಮೇಶ್ ಈ ಥರ ಮೋಸ ಮಾಡ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನೇನು ಅನ್ಕೊಂಡೆ, ನನಗೋಸ್ಕರನೂ ಒಂದು ಜೀವ ಐತಲ್ಲ, ಅವನು ಮಳ್ಳು ಮಾಡೋ ಮಾತು, ಆಮೇಲೆ ಅವ್ನು ಮಾತಾಡೋ ರೀತಿ, ಕೇರ್ ಮಾಡೋ ರೀತಿಗೆ ನಾ ಫುಲ್ ಅವನನ್ನು ನಿಜವಾಗ್ಲೂ ನಂಬಿಟ್ಟೆ ಸರ್. ನಾನು ನನ್ನನ್ನು ಮದುವೆ ಆಗ್ತಾನನ್ನ ಭರವಸೆಯೊಳಗೆ ಇದ್ದೆ ನಾನು. ಆಮೇಲೆ ಒಂದಿನ ಇವನು ನನ್ನ ಮಗನ ಕರ್ಕೊಂಡು ನಾ ಇರೋ ಆಫೀಸಿಗೆ ಬಂದ. ಅದಾದ್ಮ್ಯಾಗ ಹಗ್ಲ ಮುಗ್ಲ ಹಗ್ಲ ಮುಗ್ಲ, ನಿನ್ನೇನು ಭೆಟ್ಟಿ ಆಗ್ಬೇಕು, ನಿನ್ನೇನು ಭೆಟ್ಟಿ ಆಗ್ಬೇಕು, ನನಗೆ ಯಾವುದೂ ಕೆಲಸ ಇಲ್ಲ ಈಗ, ನೀವೊಂದು ಸ್ವಲ್ಪ ರೊಕ್ಕ ಕೊಡು ಅಂತೇಳಿ ಮಗನ ಮುಂದಿಟ್ಟು 5 10 ಬಂದಾಗೆಲ್ಲ 5,000 10,000 15,000 ಈ ಥರ ತೊಗೊಂಡು ತೊಗೊಂಡು ಹೋಗ್ತಿದ್ದ. ಕೇಳಿದ್ರೆ ನಿನ್ನ ಮಗ್ಗನ ಸಾಲಿ ಕಲ್ಸಕ್ಕೆ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತಿದ್ದ. ನೀ ಕೊಡ್ಲಿಲ್ಲ ಅಂದ್ರೆ ಎಲ್ಲ ವಿಷಯನೂ ರಮೇಶಿಗೆ ಹೇಳ್ತೀನಿ ನೋಡು ಅಂತಂದು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಶುರು ಮಾಡ್ದೆ ಸರ್. ಅದಕ್ಕೆ ನಾ ಇವ್ಗೆ ಹೆದರಿ ಇವ ಎಷ್ಟು ಕೇಳ್ತಾನೆ ಅಷ್ಟು ರೊಕ್ಕ ಇವ್ನು ಕೊಟ್ಕೊಂಡು ಕೊಟ್ಕೊಂಡು ಬಂದೆ ಸರ್ ನಾನು. ಆಮೇಲೆ ಇನ್ನೇನಿಲ್ಲ ಮೇಡಮ್, ಇವನು ರಮೇಶ್ ಸಡನ್ನಾಗಿ ಚೇಂಜ್ ಆದ. ಅದೇನೇನೋ ಆಯಿತು. ನಾನು ಬಂದು ರಮೇಶನ ಮನೆಗೆ ಕೂತ್ಕೊಳ್ಳೋಂಗಾಯ್ತು. ನಾನು ಅವಾಗಲೂ ಹಾಗೆ ಅನ್ಕೊಂಡೆ, ರಮೇಶನ ಮನೆಯೊಳಗೆ ಇರ್ತೀನಿ, ಇನ್ನು ಈ ದರಿದ್ರದ ಒಂದು ಕಾಟ ಇರಂಗಿಲ್ಲ ಅಂತೇಳಿ ಸಿಮ್ಮು ಚೇಂಜ್ ಮಾಡಿ ಆರಾಮಾಗಿದ್ರಾತ ಅಂತ ಹೇಳಿ ಸಿಮ್ ಚೇಂಜ್ ಮಾಡಿ ನಾನು ರಮೇಶನ ಊರಾಗ ಆರಾಮಾಗಿದ್ದೆ. ಅದು ಹೆಂಗೆ ಪತ್ತೆ ಹಚ್ಚಿದ್ನೋ ಗೊತ್ತಿಲ್ಲ, ಪಾಪಿ ಪತ್ತೆ ಹಚ್ಚಿ ಅದೇ ಮಂಗಳವಾರ 5ನೇ ತಾರೀಕು ಅವತ್ತು ಆ ದೇವಸ್ಥಾನದ ಹತ್ರ ನಂಗೆ ಸಿಗಕ್ಕೆ ಹೇಳ್ದ. ಇವಂಗೆಲ್ಲ ಗೊತ್ತಾಗ್ಬಿಟ್ಟಿತ್ತು ಸರ್ ಇವನಿಗೆ, ನಂದು ರಮೇಶಿಂದು ರಿಲೇಷನ್ಶಿಪ್ ಸರಿ ಇಲ್ಲ ಅಂತೇಳಿ. ಅದಕ್ಕೆ ಬಂದು ಬಾ ನೀ ಕೆಲಸ ಮಾಡು, ಈ ಸರಿ ಲಾಸ್ಟ್ ಒಂದು ಚಾನ್ಸ್ ಕೊಡು, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ ಅಂತೇಳಿ ಮತ್ತೆ ಶುರು ಮಾಡ್ದೆ. ನಾ ಎಷ್ಟೇ ಬರಲ್ಲ ಬರಲ್ಲ ಅಂದ್ರೂ ನೀ ಬರಲೇಬೇಕು, ಇಲ್ಲಾಂದ್ರೆ ನಾ ರಮೇಶಿಗೆ ಎಲ್ಲಿರ್ತಾನೆ ಅಲ್ಲೇ ಹೋಗಿ ಹೇಳ್ತೀನಿ. ನೀರು ಬೇಕೇನಮ್ಮ? ಇಲ್ಲ ಮೇಡಮ್ ಬೇಡ. ನಾನು ನೋಡ್ತಾ ಇದ್ದೆ ಸರ್, ಒಂದು ವಾರ ಆಗಿತ್ತು. ರಮೇಶನ ಮನೆ ಮುಂದೆ ಕಾರ್ ತೊಗೊಂಬರೋದು, ಮಗನೂ ಕರ್ಕೊಂಬರೋದು, ರಮೇಶನ ಮನೆ ಹಿತ್ತಲ್ದಾಗಿರೋದು, ಇಲ್ಲಾಂದ್ರೆ ಹಿಂದಿರೋದು, ಮ್ಯಾಲೆ ನಾನು ಇದ್ರೆ ನನ್ನ ಕೈ ಮಾಡಿ ಕರಿಯೋದು, ಇದನ್ನೆಲ್ಲ ಶುರು ಮಾಡ್ದೆ. ಮತ್ತಿನ್ನು ಸುತ್ತಮುತ್ತ ಇರೋ ಜನಕ್ಕೆ ಏನಾರು ಗೊತ್ತಾದ್ರೆ ಸುಮ್ಮನೆ ಮತ್ತೆ ಇನ್ನು ಇದಾಗುತ್ತಲ್ಲ ಅಂತೇಳಿ ನಾನು ಅವ್ನಿಗೆ ಮೆಸೇಜ್ ಮಾಡಿದೆ, ಬರ್ತೀನಿ ಗುಡಿ ಹತ್ರ ಅಂತೇಳಿ. ಅವತ್ತು ಏನಾತಂದ್ರೆ ಸರ, ಯಾಕೆ ನನ್ನನ್ನು ಪದೇ ಪದೇ ಕರ್ಸಕತ್ತಿ ನೀನು? ಹಾಂ, ನಿನಗೆ ಹೆಸರು ಹೇಳಬೇಕು, ನಾನು ನಿನ್ನನ್ನು ಮರ್ತೀನಿ, ನಿನ್ನ ಜೊತೆಗೆ ನಾನು ವಾಪಸ್ ಬರಲ್ಲ ಅಂತ ನಾನು ನಿನಗೆ ಸರಿ ಹೇಳಬೇಕು, ಅದನ್ನಾದ್ರೂ ಹೇಳಿ ನೀನು.
ನೋಡು ಮೋನಿಕಾ, ನಂಗೆ ಗೊತ್ತು ನಿಂದು ರಮೇಶನ್ ಮಧ್ಯೆ ಎಲ್ಲ ಚಲೋ ಇಲ್ಲ ಅನ್ನೋದು ನನಗೆ ಗೊತ್ತೈತಿ. ಸುಮ್ಮನೆ ನೀನು ಅವನ ಸಂಬಂಧ ನಿಂದು ಎಲ್ಲ ಯೌವನನ ಹಾಳು ಮಾಡ್ಕೋತಿದ್ದಿ. ಹೇಳಕತ್ತೀನಿ ಕೇಳಿ ನಾನು. ನೋಡು, ಇದು ಲಾಸ್ಟ್ ಚಾನ್ಸ್ ಕೊಡು ನಂಗೆ, ನೀ ಬಾ, ನಾನು ನೀನು ನನ್ನ ಮಗ ಚೆನ್ನಾಗಿರೋಣ. ನಿನ್ನ ಮಗ್ಗ ನೋಡಲ್ಲಿ ಎಷ್ಟು ಕಷ್ಟ ಆಗತೈತಿ. ನನ್ನ ಕೈಯಾಗ ನಿಜವಾಗ್ಲೂ ಯಾವುದೂ ಕೆಲಸ ಇಲ್ಲ. ನಾನು ನಿಜವಾಗ್ಲೂ ನೀ ಬಂದೆ ಅಂದ್ರೆ ನಮ್ಮ ಒಳ್ಳೆ ಸ್ಕೂಲಿಗೆ ಹಾಕಿ ನಮ್ಮ ಮಗನ ನಾನು ಯಾವ್ದಾರ ಕೆಲ್ಸಕ್ಕೆ ಹೋಗ್ತೀನಿ, ನೀನು ಕೆಲ್ಸಕ್ಕೆ ಹೋಗು, ಎಲ್ಲ ಚೆನ್ನಾಗಿರುತ್ತೆ ಮೋನಿಕಾ, ಹೇಳತ್ ಕೇಳು, ಬಾ, ಬಂದ್ಬಿಡು ನನ್ನ ಜೊತೆಗೆ.
ನೀನೆಂತ ಗಂಡ ನೀನು? ಆ ಬಾ ಜೊತೆಗೆ ನೀನೇನು ದುಡಿಬೇಡ, ನಾನೆಲ್ಲ ದುಡಿದು ನಿನ್ನೂ ನಿನ್ನ ಮಗನ್ನು ಸಾಕ್ತೀನಿ ಅಂತ ಗಂಡ್ಮಗ ಬಾಯಾಗ ಬರೋ ಮಾತ ನಿನ್ನ ಬಾಯಾಗ ಬರಲ್ಲಲ್ಲ. ಥೂ ಪಾಪಿ.
ನೋಡು, ನಾನಂತರೂ ಯಾವ್ದ ಕಾರಣಕ್ಕೂ ನಿನ್ ಜೊತೆಗೆ ಬರೋದಿಲ್ಲ. ನಾನು ನಿನ್ನ ಹೇಳೋದೆಲ್ಲ ನಂಬಕ್ ನಾನು ಹಳೆ ಮೋನಿಕಾ ಅಲ್ಲ, ಅರ್ಥ ಮಾಡ್ಕೋ.
ನೋಡು, ಸುಮ್ಮನೆ ಹಠ ಮಾಡಬೇಡ, ಎಲ್ಲಾನು ಚೆನ್ನಾಗಾಗತ್ತಾ ಬಾ. ನಿನ್ನ ಮಗನೂ ಮಾತಿತ್ತಿದ್ರೆ ಮಮ್ಮಿ ಬೇಕು ಮಮ್ಮಿ ಬೇಕು ಅಂತ ನಾ ಹೇಳೋದು ಕೇಳು, ಎಲ್ಲ ಸರಿ ಹೋಗುತ್ತಾ, ನನ್ನ ಜೊತೆಗೆ ಬಾ ನೀನು.
ನಾನು ಬರಲ್ಲ, ನನ್ನನ್ನು ಫಾಲೋ ಮಾಡಬೇಡ ನೀನು. ಬೇರೆ ಯಾರ ನೋಡಿದ್ರ ಎಲ್ಲನೂ ಹಾಳಾಗೋಗುತ್ತ. ಅದು ಹೆಂಗ ಭಾಳ ಕಷ್ಟಪಟ್ಟು ರಮೇಶನ್ ಮನೆ ಸೇರಿ ನಾನು, ಅದನ್ನು ನೀ ಹಾಳು ಮಾಡಿ ಮೋಜ್ ನೋಡ್ಬೇಡ, ಹೇಳಕತ್ತೀನಿ. ನಾನು ಹಿಂದೆ ಬರಬೇಡ, ನೀನು ಪಾಡಿಗೆ ನೀನು ಹೋಗು.
ನೋಡಲ್ಲಿ ಯಾರೋ ನಿನ್ನನ್ನು ಫಾಲೋ ಮಾಡ್ಕೊಂಡ್ ಬಂದಾರ, ನಿನ್ನ ಕರ್ಮ ಅನ್ಬೋಸ್, ನನಗೇನು.
ಓ ಇವಳಾ? ಬೇಡ, ನನ್ನ ಮಕ ತೋರ್ಸೋದ ಬೇಡ, ಬಡ ಬಡ ಹೋಗ್ಬಿಡಣ. ಇಲ್ಲೇ ಬಂದ್ಲಲ್ಲ ಅವಳು. ಹಾಂ, ಎಲ್ಲೋದ್ರಿಬ್ರು? ನನ್ನ ಫಾಲೋ ಮಾಡ್ತೀಯಾ? ಮಾಡ್ತೀನಿ ನೋಡಿ ನಿನಗೆ. ಅಮ್ಮ ಬಿದ್ದಿರ, ನನ್ನ ಫಾಲೋ ಮಾಡ್ತೀಯಾ? ಹಿಂಗ ಆಗ್ಬೇಕು ನಿನಗೆ. ಯಾರೂ ಇಲ್ಲಲ್ಲ, ಈ ಕಡೆಗೂ ಯಾರೂ ಇಲ್ಲ. ನಾನೇ ಹೊಡೆದಿನಂತ ಯಾರಿಗೆ ಹೆಂಗೆ ಗೊತ್ತಾಗತ್ತಾ?
ಓ, ಹಂಗಂದ್ರ ಪೂಜನ್ ತಲೆಗೆ ಹೊಡೆದಿದ್ ನೀನ? ನೀನ ಹೊಡೆದು ಯಾರಿಗೂ ಗೊತ್ತಾಗ್ಲಾರ್ದಂಗ ಓಡಗೇನ? ಪೂಜನ್ ತಲೆಗೆ ಹೊಡೆದಿ. ಈಗ ನಿನ್ನ ಮಗಗ್ ಹೆಂಗ್ ಇಟ್ಬಿತ್ತು ಅದನ್ನ ಹೇಳು ಫಸ್ಟ್.
ನಾನೇನು ಹೊಡೆದು ಓಡೋಗಿದ್ದಿಲ್ಲ ಸರ, ಅವ್ರ ಮನ್ಯಾಗ ಇದ್ದೇನ್ರಿ ನಾನು. ಆಕಿ ತಲೆ ಹೊಡೆದ್ನಲ್ಲ, ಆಕಿ ಸತ್ತ ಹೋಗ್ಯಾಳಂತ ಅನ್ಕೊಂಡಿದ್ದೀನಿ ರೀ ನಾನು, ಬದುಕ್ಯಾಳಂತ ಅನ್ಕೊಂಡಿದ್ದಿಲ್ಲ. ಆಕಿ ಮೂಮೆಂಟ್ ಇರ್ಲಿಲ್ಲಲ್ಲ, ಸತ್ತಾಳಂತ ಅನ್ಕೊಂಡು ನಾನು ಮ್ಯಾಲೆ ಹೋದೆ. ನಂಗೇನು ಗೊತ್ತಿಲ್ಲ, ನಂಗೆ ಕುತ್ಕೊಳ್ಳೋಣ ಅಂತ ಮ್ಯಾಗ ಹೋದೆ. ಅಷ್ಟರೊಳಗನ ಇಲ್ಲದಾನಲ್ರಿ ಇವ ಸಗಣಿ ತಿನ್ನವ. ನನ್ನ ಮಗನ ಕರ್ಕೊಂಡು ರೂಮ್ನಾಗ ಇದ್ದೇನ್ರಿ.
ಅದೇ ಹೇಳು, ಏನಾಯ್ತು ರೂಮ್ ಒಳಗ? ನಿನ್ ಮಗನ್ ತಲೆ ಹೆಂಗ್ ಹೊಡಿತು, ಯಾರು ಹೊಡೆದ್ರು ಅದನ್ನ ಹೇಳು ಫಸ್ಟ್.
ನಾನು ರಮೇಶನ್ ಮನ್ಯಾಗಿರೋದ ಭಾಳ ವಜ್ಜಿತ್ತು ಸರ್. ಕಷ್ಟಪಟ್ಟು ಹೆಂಗೆಂಗ ಮಾಡಿ ಅವ್ನ ಮನ್ಯಾಗ ಇದ್ದೀನಿ ಸರ್. ಇವ ಒಬ್ಬವ ಜೀವ ತಿನ್ನಕತ್ತಿದ್ದೀನಿ ಸರ್. ನಂಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ರಿ. ಅವತ್ತು ಮ್ಯಾಗ ಹೋದ್ಮ್ಯಾಗ ಏನಾತಂದ್ರಿ ಸರ?
ಅಪ್ಪ, ಇದು ನೋಡಪ್ಪ ಬೈಕು.
ನೀ ಆಡು, ನೀ ಆಡು, ಸುಮ್ಮನೆ ಆಡು.
ಎದಕ್ಕಪ್ಪ ಸಿಟ್ ಮಾಡ್ಕೊಂಡಿ?
ನೀ ಆಡು ಅಂತ ಹೇಳಿದ್ನಲ್ಲ, ಸುಮ್ಮನೆ ಆಟ ಆಡು. ನನ್ನ ತಲೆ ತಿಂದಂದ್ರೆ ಭೂತ ನೋಡು ಮತ್ತ ಕಟ್ಟಮಿ. ಎಲ್ಲಿ ಐತದ ಕೋಲು? ಎಲ್ಲಿ ಕೋಲು?
ಸುಮ್ಮನೆ ಆಟ ಆಡ್ತೀನಿ, ನಾಳೆ ಕೋಲ್ ಬೇಡ. ಜೀ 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 ಜೀ. ಅಪ್ಪ, ಮಮ್ಮಿ ಬಂದ್ಲು.
ಬಾ ಬಾ ಬಾ.
ನೀವ್ಯಾಕೆ ಇಲ್ಲಿ ಬಂದಿರಿ? ನಿಮ್ಮನ್ನ ಯಾರು ಒಳ ಬಿಟ್ಟಿದ್ದು? ಹೆಂಗ್ ಬಂದ್ರಿ ನೀವು ರೂಮ್ನಾಗ? ಯಾಕೆಲ್ಲ ರೂಮ್ ಹಿಂಗ್ ಕಿತ್ತಾಕಿರಿ? ಆ?
ನನ್ನ ಹೆಂಡತಿ ರೂಮಿಗೆ ನಾ ಬಂದೀನಿ, ರೊಕ್ಕ ಬೇಕಾಗಿತ್ತು, ಹುಡುಕಿದೆ, ಸಿಗ್ಲಿಲ್ಲ, ಅದಕ್ಕೆ ರೂಮ್ ಕಿತ್ತಾಕಿ ನೋಡು. ತಾ, ಒಂದು 10,000 ಇದ್ರು ಕೊಡು. ನೀನೇ ನನ್ನ ಜೊತೆ ಬರಬೇಡ ಈಗ ಸದ್ಯಕ್ಕೆ, ನನಗೊಂದು 10,000 ಕೊಡು.
ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ. ನಾನಾ ಕೆಲಸ ಬಿಟ್ಟು ಎಷ್ಟಕ್ಕೊಂದು ದಿನ ಆಗೈತಿ. ನನವ ಇಲ್ಲಿ ಪೊಲೀಸ್ ಸ್ಟೇಷನ್ನು ಮನಿ, ಪೊಲೀಸ್ ಸ್ಟೇಷನ್ನು ಮನಿ ಅಂತ ನಾ ಅಡ್ಡಾಡಕತ್ತೀನಿ. ನಿಟ್ಪುಟ್ಟಾಗ ಒಂದಿನಕ್ಕೂ ನಾನು ಕೆಲ್ಸಕ್ಕೆ ಹೋಗಿಲ್ಲ ಅಲ್ಲಿ. ಏನು ನಮ್ಮ ಮಾವನ ಮನೆ ಏನದು? ನಾ ಕೆಲ್ಸಕ್ಕೆ ಹೋಗ್ದೆ ನನಗೆ ಸಂಬಳ ಕೊಡಕ ಗೊತ್ತಾಗೋದಿಲ್ಲ ನಿನಗೆ? ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ. ಮೊದ್ಲು ಇಲ್ಲಿಂದ ತೊಲಗು. ರಮೇಶರ್ ಮನೆಯವರೆಲ್ಲ ವಾಪಸ್ ಬರೋದ್ರೊಳಗ ನೀನ್ ಇಲ್ಲಿಂದ ಹೋಗು.
ನಾನು ಹೋಗಕ್ಕೆ ಬಂದಿಲ್ಲ. ಇವತ್ತು ಯಾವ್ದು ಎರಡರಾಗ ಒಂದು ಡಿಸೈಡ್ ಆಗಬೇಕಂತಾನೆ ಕುಂತೀನಿ ನಾನು. ಅದಕ್ಕೆ ಮಗನ ಕರ್ಕೊಂಬಂದೀನಿ. ನೀನು ಈಗೇನು ಹೊಡೆದು ಬಂದೆಲ್ಲ ಕೆಳಗ, ಅದನ್ನು ನಾನೆಲ್ಲ ರೆಕಾರ್ಡ್ ಮಾಡ್ಕೊಂಡಿನಿ. ನೀನು ಅಷ್ಟು ಸುಲಭವಾಗಿ ನನ್ನ ಕೈಯಿಂದ ಮಾತ್ರ ತಪ್ಸ್ಕೊಳ್ಳಲ್ಲ ಇವತ್ತು. ಇವತ್ತು ಏನಾರ ಒಂದು ಆಗೇ ಆಗತ್ತ. ನಾನು ಮಾತ್ರ ನಿಂದು ಎಲ್ಲ ಬಂಡವಾಳನ ನಿನ್ನ ರಮೇಶನ್ ಮುಂದೆ ಬಿಚ್ಚಿ ಇಟ್ಟ ಇವತ್ತು ನಾನು ಇಲ್ಲಿಂದ ಕಾಲು ಕಿತ್ತದು. ಅದೇನಾಗುತ್ತಾ ಆಗಲಿ ನೋಡು, ನನ್ನನ್ನು ಕೆಣಕ್ಬೇಡ. ನಿನಗೆ ಗೊತ್ತೈತಿ ನಾ ಎಷ್ಟು ಕೆಟ್ಟವದೀನಿ ಅಂತೇಳಿ. 10,000 ನಿನಗೆ ದೊಡ್ಡದಲ್ಲ ಗೌರ್ಮೆಂಟ್ ಕೆಲಸ ಮಾಡಾಕಿ. 10,000 ನಂಗೆ ಕೊಟ್ಬಿಡು ಅಷ್ಟೇ, ನಂಗೇನು ಜಾಸ್ತಿ ಬೇಡ. ಈಗ 10,000 ಕೊಟ್ಟೆ ಅಂದ್ರೆ ಇನ್ನೂ 10 ದಿನ ನಿನ್ನ ತಂಟೆಗೂ ಬರಲ್ಲ ನಾನು. ಈಗೇನು ನಾವು 10,000 ಕೊಡ್ತೀಯ, ನನ್ನ ಜೊತೆಗೆ ಬರ್ತೀಯ?
ನೋಡು, ನಾನು 1 ರೂಪಾಯಿನೂ ನಿನಗೆ ಕೊಡಲ್ಲ, ನಿನ್ನ ಜೊತೆಗೂ ನಾ ಬರಲ್ಲ. ನೀ ನನ್ನ ಜೀವ ತಿನ್ಬೇಡ. ನೀನು ವಿಡಿಯೋ ಮಾಡ್ಕೊಂಡಿರೋದನ್ನ ಪೊಲೀಸರಿಗೆ ಕೊಡಲ್ಲ ಅಂತ ನನಗೆ ಗೊತ್ತು. ನೀ ಯಾಕಂತ ಗೊತ್ತು ನನಗೆ. ಇಲ್ಲ ಅಂದ್ರೆ ನಿಂದು ಪೂರಾ ಬ್ಯಾಂಕ್ ಬಂದಾಗ ಹೋಗುತ್ತಲ್ಲ. ನಾನೀಗ ತಿಂಗಳ ತಿಂಗಳ ನಿನಗೆ ಇಷ್ಟು ಅಂತ ಕೊಡ್ತೀನಿ ಅಂತನ ನೀನು ನಿನ್ನ ಜೀವನ ನಡೆದೈತಿ. ನೀನು ಅಂತ ತಪ್ಪು ಕೆಲಸ ಎಲ್ಲ ಮಾಡಲ್ಲ. ಅಬ್ಬಬ್ಬ ಅಂದ್ರೆ ರಮೇಶ್ ಶರ್ಮ ಮುಂದೆ ಹೇಳ್ಬೋದು ನಾನು ಗಂಡ ಅಂತೇಳಿ. ಅವರು ಏನು ಮಾಡಲ್ಲ ನನಗೆ. ಏನು ಮಾಡ್ತಾರೆ ಅವರು? ಈಗ ನನಗೇನು ಮಾಡೋಕ್ಕಾಗಿಲ್ಲ. ಅವ್ರ ಮನ್ಯಾಗ ರಾಣಿ ಥರ ಅದೀನಿ ನಾನು. ಸುಮ್ಮನೆ ಭ್ರಮೆಯೊಳಗೆ ಬದುಕ್ಬೇಡ. ಇಲ್ಲಿಂದ ಹುಡುಗನ್ ಕರ್ಕೊಂಡು ತೊಲಗು ಮೊದ್ಲು.
ಇದು ಹೊಸದು ನೋಡು ಮಮ್ಮಿ ಬೈಕು.
ಸರಿ ಅಪ್ಪಾಜಿ, ಹೋಗು, ಊರಿಗೆ ಹೋಗೋವ್ರಿ.
ನೋಡಕ್ಕೂ ಅಲ್ಲನ.
ನೀ ಅಲ್ಲಿ ಕುತ್ಕೊಂಡು ಆಟ ಆಡೋಗು ಅಪ್ಪಾಜಿ, ಆಮೇಲೆ ಮಾತಾಡ್ತೀನಂತ.
ಯಾವಾಗೂ ಹಿಂಗ ಮಾಡ್ತೀನಿ ನೀನು. ಆತಾಳ.
ಏನು ಎಷ್ಟು ಧೈರ್ಯ ಬಂದ್ಬಿಡತ್ತಲ್ಲ ನಿನಗೆ? ಹಾಂ, ಬೇರೆ ಯಾವರ ಇನ್ನೊಬ್ಬ ಸಿಕ್ನನ ಮತ್ತೆ? ಈಗ ರಮೇಶ್ ಸಾಕಾಗಿಲ್ಲ ಅಂತೇಳಿ ಅವ ಪಂಚಾಯತಿ ಅವ ಆತು, ಈ ರಮೇಶ್ ಆತು, ನಿನ್ನ ಆಫೀಸ್ನಾಗ ಇದ್ದಾರ್ದು ಎಲ್ಲಾರ್ದು ಮುಗೀತು. ಈಗ ಮತ್ತೆ ಯಾವ್ನು ಸಿಕ್ಕ ನಿನಗೆ? ಮತ್ತೆ ಯಾವ್ನು ಸಿಕ್ಕನಂತೇಳಿ ನೀನು ಇಂಥ ಪರಿ ಉರಿಯಕತ್ತಿದಿ? ಹಾಂ,
ಥೂ, ನಾಚಿಗೇಡಿ, ಹಳೆ ನಾಚಿಗೇಡಿ. ಅದು ಎಂದು ನಾಯಿ ಬಾಲ ಏನು ಹಾಕಿ ಕಟ್ಟಿದ್ರು ಊದುಗೋಳಿ ಹಾಕಿದ್ರು ಸೀದಾ ಆಗಲ್ಲ ಅಂತಾರಲ್ಲ, ಅಂತ ಜಾತಿ ನೀನು. ನಿನ್ನ ಬಾಲ ಎಂದು ಸೀದಾ ಆಗಲ್ಲ, ನೀನು ಎಂದು ಬದಲಾಗಲ್ಲ, ನನಗೆ ಗೊತ್ತೈತಿ. ಇಲ್ಲಿಂದ ಹುಡುಗನ ಕರ್ಕೊಂಡು ಹೊರಗೆ ಹೋಗ್ತೀಯಾ ಇಲ್ಲ ಆಕಿ ಹೊಡೆದ್ನಲ್ಲ ಹಂಗ ನಾನು ನಿನಗೂ ಹೊಡಿಲ್ಲ.
ಹೊಡಿತೀಯಾ? ಹೊಡಿತೀಯ ನೀನು? ಹಾಂ, ಅಷ್ಟು ಧೈರ್ಯ ಬಂತೇನೆ ನಿನಗೆ ಚಿನಾಲಿ? ಅಷ್ಟು ಧೈರ್ಯ ಬಂತ ನಿನಗೆ?
ನಿನ್ನ ಮನೆ ಏನ್ರ ತಿಂದಿನ? ನೀ ಎಂದ್ರ ನನಗೇನ್ರ ದುಡ್ಡು ಹಾಕಿಯೇನ? ನಾನ್ ದುಡ್ಡು ನಾ ತಿಂದಿನಿ, ನನಗೆ ಸೊಕ್ಕಿದ್ದ ಇರುತ್ತ. ನೀನು 1 ರೂಪಾಯಿ ದುಡ್ಡು ತಂದು ಕೊಡ ಯೋಗ್ಯತೆ ಇಲ್ದಿರ ನೀನು ನನಗ ಮಾತಾಡ್ತೀಯ? ನಿನ್ನನ್ನ
ನನ್ನ ಹೊಡಿತೀಯನಲ್ಲಿ ನೀನು? ನನ್ನ ಹೊಡೆಯಕ್ಕೆ ಕೋಲ್ ನಿನ್ನಿವತ್ತು.
ಬಿಡ, ಕೋಲ್ ಬಿಡು, ಕೋಲ್ ಬಿಡು.
ಬಾ, ಹೊಡಿ ಬಾ. ಇವತ್ತು ನೀನಾ ಇಲ್ಲ ನೀನಿರ್ಬೇಕು ಈ ಭೂಮಿ ಮೇಲೆ, ಇಲ್ಲ ನಾನಿರ್ಬೇಕು. ನನ್ನ ಹೊಡೆಯಂಗಾದೇನಲ್ಲಿ ಚಿನಾಲಿ?